ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ತೆಂಗಿನಕಾಯಿಗಳಿಂದ ಸುಲಭವಾಗಿ ತೆಂಗಿನ ಸಸಿ ತಯಾರಿಸುವ ಬಗ್ಗೆ ಮಾಹಿತಿ ಒದಗಿಸುವ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಸುಲಭವಾಗಿ ಗಿಡ ಸಿದ್ಧಪಡಿಸುವುದು ಜೊತೆಗೆ ಉತ್ತಮ ಗುಣಮಟ್ಟದ ಸಸಿಗಳನ್ನು ಯಾವ ರೀತಿ ಸಿದ್ಧಪಡಿಸಿಕೊಳ್ಳಬಹುದು, ಇದಕ್ಕೆ ಬೇಕಾದಂತಹ ಭೂಮಿಯ ಸಿದ್ಧತೆ, ನೀರಿನ ಪೂರೈಕೆ, ತೆಂಗಿನಕಾಯಿಗಳ ಆಯ್ಕೆ, ಬಂದ ಸಸಿಗಳನ್ನು ಉತ್ತಮ ಸಸಿಗಳ ಆಯ್ಕೆ ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದನ್ನು ಆರಂಭಿಸುವುದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಮ್ಮಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ತೆಂಗಿನ ಸಸಿಗಳನ್ನು ಸುಲಭದಲ್ಲಿ ಮೊಳಕೆ ಒಡೆಯಲು ಮತ್ತು ಹೆಚ್ಚು ಪ್ರಮಾಣದಲ್ಲಿ ಮೊಳಕೆ ಒಡೆಯಲು, ಅಂದರೆ ಜರ್ಮಿನೇಷನ್ ಪರ್ಸೆಂಟೇಜನ್ನು ಹೆಚ್ಚಿಸಲು ಮುಖ್ಯವಾಗಿ ನಾವು ತೆಂಗಿನ ಕಾಯಿಗಳನ್ನು ಆಯ್ಕೆಯಲ್ಲಿಯೇ ಹೆಚ್ಚಿನ ಮುತುವರ್ಜಿ ವಹಿಸಬೇಕಾಗ್ತದೆ. ತೆಂಗಿನಕಾಯಿಗಳು ಮರದಲ್ಲಿಯೇ ಹಣ್ಣಾಗಲು ಬಿಡಬೇಕು. ಹಣ್ಣಾದ ನಂತರ ಆದಷ್ಟು ಮಟ್ಟಿಗೆ ಕಾಯಿಗಳು ಕೆಳ ಬೀಳದಂತೆ ಜಾಗ್ರತೆಯಿಂದ ಕೆಳಗಿಳಿಸಿಕೊಳ್ಬೇಕು. ಈ ರೀತಿ ಕೆಳಗಿಳಿಸಿದ ಕಾಯಿಗಳನ್ನು ಒಂದು ತಂಪಾದ ನೆರಳಿನ ಜಾಗದಲ್ಲಿ ಒಣಗಲು ವ್ಯವಸ್ಥೆ ಮಾಡಿಕೊಳ್ಬೇಕಾಗ್ತದೆ. ತೆಂಗಿನಕಾಯಿಯೊಳಗಿನ ನೀರು ಸುಮಾರು 90 ಪರ್ಸೆಂಟೇಜ್ನಷ್ಟು ಬತ್ತಿ ಹೋಗುವಂತೆ ನೋಡಿಕೊಳ್ಬೇಕು. ಇದಕ್ಕೆ ಸಾಮಾನ್ಯವಾಗಿ 2 ತಿಂಗಳ ಅವಧಿ ಬೇಕಾಗ್ತದೆ. ಆದರೆ ಅಲ್ಲಿ ಒಣಗಿಸಿದ ಕಾಯಿಗಳಲ್ಲಿರುವ ನೀರಿನ ಪ್ರಮಾಣ ಮತ್ತು ವಾತಾವರಣವನ್ನು ಹೊಂದಿಕೊಂಡು ಈ ಅವಧಿಯು ಹೆಚ್ಚು ಕಡಿಮೆ ಆಗಬಹುದು. ಆದರೆ 90% ನೀರು ಒಣಗುವುದು ತುಂಬಾ ಮುಖ್ಯವಾಗಿರ್ತದೆ. ಈ ರೀತಿ ಮಾಡಿಕೊಂಡಲ್ಲಿ ತೆಂಗಿನಕಾಯಿ 3 ತಿಂಗಳೊಳಗಾಗಿ ಮೊಳಕೆ ಕಾಣಸಿಗುತ್ತದೆ. ಮತ್ತು ಮೊಳಕೆಯು ಒಡೆಯುವ ಪ್ರಮಾಣವು ಸಾಧಾರಣ 90%ಗಿಂತಲೂ ಜಾಸ್ತಿ ಇರ್ತದೆ. ಇನ್ನು ಒಳ್ಳೆಯ ಕ್ವಾಲಿಟಿ ಗಿಡ ಪಡೆಯಬೇಕಾದರೆ ನಾವು ಯಾವುದೆಲ್ಲ ಕ್ರಮವನ್ನು ನಾವು ಮಾಡಬೇಕಾಗ್ತದೆ ಅಂತ ಬಗ್ಗೆ ಹೇಳುವುದಾದರೆ, ಇಲ್ಲಿ ಮುಖ್ಯವಾಗಿ ನಾವು ಕಾಯಿಗಳನ್ನು ತೆಗೆದುಕೊಳ್ಳುವ ತಾಯಿ ಮರದ ಆಯ್ಕೆಯು ಪ್ರಮುಖವೆನಿಸುತ್ತದೆ. ಮಧ್ಯಮ ಪ್ರಾಯದ ಗೊನೆಯಲ್ಲಿ ಸಾಧಾರಣ ಹೆಚ್ಚು ಕಾಯಿ ನಿಲ್ಲುವಂತಹ ಮತ್ತು ಹೆಚ್ಚು ಹಲವಾರು ವರ್ಷಗಳ ತನಕ ನಿರಂತರವಾಗಿ ಹೆಚ್ಚು ಕಾಯಿ ಮತ್ತು ವೃತ್ತಾಕಾರದ ಕಾಯಿ ನೀಡುವ ಮರಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಈ ಆಯ್ಕೆಯು ತುಂಬಾ ಪ್ರಮುಖವಾಗಿದ್ದು, ತೆಂಗಿನಕಾಯಿಗಳ ಗಾತ್ರದ ಬಗ್ಗೆ, ಅಂದರೆ ದೊಡ್ಡ ಕಾಯಿಯೇ ಬೇಕೆಂದು ಬಯಸದೆ ಪ್ರಮಾಣದಲ್ಲಿ, ಅಂದರೆ ಕ್ವಾಂಟಿಟಿಗೆ ಹೆಚ್ಚು ಒತ್ತು ಕೊಡಬೇಕು. ನಂತರ ಮೊದಲೇ ತಿಳಿಸಿದಂತೆ ಕಾಯಿಗಳನ್ನು ಕೈಗಳಿಂದಲೇ ಕೊಯ್ಲು ಮಾಡಿ ಸಾಧಾರಣ 90% ನೀರು ಬತ್ತಿಸಿ ನಾಟಿಗೆ ರೆಡಿ ಮಾಡಿಕೊಳ್ಬೇಕು. ಕಾಯಿಗಳನ್ನು 4 ಅಡಿ ಅಗಲದ ಏರು ಮಡಿ ಮಾಡಿಕೊಂಡು ಬಿತ್ತನೆ ಕೆಲಸ ಮಾಡಬೇಕು. ಬಿತ್ತನೆ ಮಾಡುವಾಗ ಕಾಯಿಗಳನ್ನು ನೇರವಾಗಿ ನಡದೆ ಸಾಧಾರಣ ಒಂದು 45 ಡಿಗ್ರಿಯಲ್ಲಿ ಓರೆ ಮಾಡಿ ನಾವು ನಡಬೇಕಾಗ್ತದೆ, ಅಥವಾ ಅಡ್ಡ ಮಲಗಿಸಿ ಬಿತ್ತನೆ ಕೂಡ ಮಾಡಬಹುದಾಗಿದೆ. ಇದರಿಂದ ಮೊಳಕೆ ಒಡೆಯುವಾಗ ಹೆಚ್ಚಿನ ಬೇರುಗಳು ಹುಟ್ಟಿಕೊಳ್ಳುವುದರಿಂದ ಸಸಿಗಳು ತುಂಬಾ ದಷ್ಟಪುಷ್ಟವಾಗಿ ಬೆಳೆಯಲು ಆರಂಭಿಸುತ್ತವೆ. ಬೆಳೆಯುವ ಸಸಿ ಮೊಳಕೆಯಲ್ಲಿಯೇ ತಿಳಿಯುತ್ತದೆ ಎನ್ನುವಂತೆ ಯಾವ ಸಸಿಗಳು ಉತ್ತಮವಾಗಿ ಬೆಳೆಯುತ್ತದೆ ಎನ್ನುವುದು ಆರಂಭಿಕ ಹಂತದಲ್ಲಿಯೇ ನಮಗೆ ಗೊತ್ತಾಗ್ತದೆ. ಇಲ್ಲಿ ನಾವು ಇನ್ನೊಂದು ಅಂಶ ಗಮನದಲ್ಲಿಟ್ಕೊಳ್ಬೇಕು. ನೀವು ಏರು ಬೆಡ್ನಲ್ಲಿ 12 ತೆಂಗಿನಕಾಯಿ ಬಿತ್ತನೆ ಮಾಡಿದಲ್ಲಿ ಅದರಲ್ಲಿ ಮೊದಲಿಗೆ ಮೊಳಕೆ ಒಡೆಯುವ ಸಾಧಾರಣ 75 ಗಿಡಗಳು ಗುರುತು ಮಾಡಿಕೊಳ್ಬೇಕು. ಈ 75% ಗಿಡಗಳನ್ನು ಫಸ್ಟ್ ಕ್ವಾಲಿಟಿ ಗಿಡಗಳೆಂದು ಗುರುತಿಸಿಕೊಳ್ಬೇಕು. ಇವು ಭವಿಷ್ಯದಲ್ಲಿಯೂ ಉತ್ತಮವಾಗಿ ಬೆಳೆದುಕೊಂಡು ಉತ್ತಮವಾದ ಫಸಲು ನೀಡುವಂತಾಗ್ತದೆ. ಮತ್ತು ಗಿಡಗಳಲ್ಲಿ ಸಾಧಾರಣ 3-4 ಎಲೆ ಬರುವಾಗ ಗಿಡಗಳನ್ನು ಬೇರೆ ಜಾಗದಲ್ಲಿ ನಾಟಿ ಮಾಡಲು ಉತ್ತಮವಾದ ಸಮಯವಾಗಿರ್ತದೆ. ಈ ಸಮಯದಲ್ಲಿಯೂ ಗಿಡಗಳ ಬುಡವನ್ನು ಗಮನಿಸಿ ನೋಡಿಕೊಳ್ಬೇಕಾಗ್ತದೆ. ದಪ್ಪವಿರುವ ಬುಡ ಇರುವ ಸಸಿಗಳನ್ನು ಇನ್ನೂ ಉತ್ತಮವಾದ ಗಿಡವೆಂದು ನಾವು ಪರಿಗಣಿಸಬೇಕಾಗ್ತದೆ. ಇದು ತಳಿ ಯಾವುದೇ ಇರಲಿ, ವಾತಾವರಣ ಹೇಗೋ ಇರಲಿ, ತೆಂಗಿನ ಸಸಿಗಳನ್ನು ಸುಲಭವಾಗಿ ಮತ್ತು ಉತ್ತಮ ಮಟ್ಟದ ಸಸಿಗಳನ್ನು ಸಿದ್ಧಪಡಿಸಿ ಆಯ್ಕೆ ಮಾಡಿಕೊಳ್ಳುವಂತಹ ವಿಧಾನವಾಗಿದ್ದು, ಇಲ್ಲಿ ನಿಮಗೆ ಯಾವುದಾದರೂ ರೀತಿಯ ಸಂದೇಹ ಸಂಶಯಗಳಿದ್ದರೆ ಅಥವಾ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ ಕೇಳಿಕೊಳ್ಬಹುದಾಗಿದೆ. ನಾವು ಖಂಡಿತವಾಗಿಯೂ ಹೆಚ್ಚಿನ ಸಮಗ್ರ ಮಾಹಿತಿಯನ್ನು ಒದಗಿಸುತ್ತೇವೆ. ನಿಮ್ಮ ಅಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.